ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಆಚರಣೆ ಮಾಡ್ಕೊತೀನಿ ಅನ್ನೋ ತಪ್ಪಮ್ಮ, ನನಗಿದೆಲ್ಲ ಗೊತ್ತಿಲ್ಲ, ಇದೆಲ್ಲ ನನಗೆ ಇಷ್ಟನೂ ಇಲ್ದಿದ್ದ ಕೆಲಸ. ನಾನೇನು ಆಚರಣೆ ಮಾಡ್ಕೊಳಲ್ಲ.
ಅಭಿಮಾನಿಗಳ ಒಂದು
ಅಭಿಮಾನಿಗಳ ಕೋರಿಕೆ.
ಅಭಿಮಾನಿಗಳಲ್ಲ, ಹಿತೈಷಿಗಳು, ಅಣ್ಣ ತಮ್ಮದಿರು, ನಮ್ಮ ಬಂಧುಗಳು, ಹಿತೈಷಿಗಳು ಆಚರಣೆ ಮಾಡುವಂಥದ್ದು ನನಗೆ ಅದು.
ಓಕೆ. ಹಾಂ ಹಾಂ ಸರ್.
ಈ ಥರದ್ದು ನಮ್ಗಂತಾಗ ಹೃದಯ ತುಂಬ ಬರುತ್ತೆ ಎಲ್ಲೋ ಒಂದು ಕಡೆ, ಇನ್ನೊಂದು ಕಡೆ ಎಲ್ಲ ಅಂದರೆ ಅವ್ರ ಆರ್ಥಿಕತೆಗೆ ಧಕ್ಕೆ ಆಗುತ್ತೆ ಅನ್ನೋ ಅಂತ ಒಂದು ಕಡೆ ನಾನು ಅವ್ರು ಕೇಳ್ತೀನಿ, ನಮ್ಗಿದೆಲ್ಲ ಬೇಡಪ್ಪ ಅಂತ.
ಹಾಂ ಸರ್. ಹಾಂ
ಈ ಸರ್ತಿ ಆ್ಯಕ್ಚುಲಿ ನಾನು ಬೇಡ ಅಂತ ಎಲ್ಲನೂ ಒಡಬೇಕು ಅಂದ್ಕೊಂಡಿದ್ದೆ.
ಹಾಂ ಸರ್.
ಅಷ್ಟರಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ ಮಾಡ್ಬಿಟ್ಟು ಎಲ್ಲ ಪೋಸ್ಟ್ ಮಾಡ್ಬಿಟ್ಟು, ಹಂಗಾಗಿ ಕಟ್ಬಿದ್ದು ಅದೇ ಹಂಗಾಗಿ ಏನೋ ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ.
ಅಲ್ಲ, ಎಷ್ಟೋ ಜನಕ್ಕೆ ಇದರಿಂದ ಉಪಯೋಗ ಇದೆ ಅಲ್ಲ ಸರ್.
ನಮ್ಮ ಬರ್ಡೇ ದಿವಸ ಅಂತ ಸ್ನೇಹಿತರು ಮತ್ತು ಅಣ್ಣ ತಮ್ಮದಿರಾಗ್ಬೋದು, ಬಂಧು ಬಳಗನ ಇಂಥವ್ರನ್ನ ಪಡೆಯೋಕೆ ನನಗೂ ಒಂದು ಯಾವುದೋ ಜನ್ಮದ ಪುಣ್ಯ ಮಾಡಿದ್ದೆ, ಅದೃಷ್ಟ ಇತ್ತು.
ಹಾಂ ಸರ್. ಹೌದು. ಓಕೆ.
ಹಂಗಾಗಿ ದೇವರು ಅವ್ರಿಗೆ ಆಯುಷ್ ಆರೋಗ್ಯಗಳನ್ನೆಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಂಡು.
ಈಗ ಹಿತೈಷಿಗಳು 5 ರೂಪಾಯಿಗೆ ನೀವು ಊಟವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಯಾವ ರೀತಿ ಅದು?
ಖುಷಿ ಇದೆ.
ಆ್ಯಕ್ಚುಲಿ ಲಾಸ್ಟ್ ಒಂದು 2 ಇಯರ್ಸ್ ಬಿಫೋರ್ ಅದನ್ನು ಮಾಡ್ತೀನಿ ಅಂದಾಗ ನಾನು ಅಂದ್ಕೊಂಡೆ, ಯಾರಪ್ಪ ಹಸ್ಕೊಂಡಿದ್ದಾರೆ ಏನಕ್ಕಂದ್ರೆ ಮದುವೆಗಳ್ಗೆ ಹೋದಾಗ ನೋಡ್ತೀನಿ ನಾನು, ಪಕ್ಕದಲ್ಲಿ ಕೂತಿದ್ದವ್ರು ಮುಕ್ಕಾಲು ಭಾಗ ಊಟ ಬಿಡ್ತಾರೆ.
ಹೌದೌದು ಸರ್.
ಅದನ್ನ ನೋಡಿಕೊಂಡು ಅನ್ನದ ಮೌಲ್ಯ ಯಾರಿಗೂ ಜನಕ್ಕೆ ಗೊತ್ತಿಲ್ಲ.
ಒಂಚೂರು ಕ್ಯಾಮ್ರಾ.
ಹಂಗಾಗಿ ಬೇಡ, ಅದು ಯಾರು ತಿಂತಾರೆ ಅಂತ ನಾನು ಅಂದ್ಕೊಂಡೆ. ಅದು ನನ್ನನ್ನು ಒಂದು ಸ್ವಲ್ಪ ನನ್ನ ಹಂಗೆ ಮರೆಮಾಚಿ ಹೆಂಗೋ ಸ್ಟಾರ್ಟ್ ಮಾಡಿಬಿಟ್ರು. ಸ್ಟಾರ್ಟ್ ಮಾಡಿ ಒಂದು ವಾರ 2 ವಾರದಲ್ಲಿ ನಾನು ಅಲ್ಲಿ ನಿಂತ್ಕೊಂಡು ನೋಡಿದಾಗ ಯಾರು ನೀಡಿದ್ದಾರೆ, ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ 5 ರೂಪಾಯಿ ಮೌಲ್ಯ ಇರೋರೇ ಬಂದು ತಿಂತಾರೆ. ಒಂದು ಖುಷಿ ಆಯಿತು ನನಗೆ. ಅದು ಒಳ್ಳೆ ಕಾರ್ಯಕ್ರಮ, ಅದನ್ನ ಹಂಗೆ ನಡ್ಸ್ಕೊಂಡು ಹೋಗ್ತಾರೆ.
ಸರ್, ಇವತ್ತು ನಿಮ್ಮ ಬರ್ಡೇ ಇರೋದ್ರಿಂದ.
ಅದರಲ್ಲೂ ನಮ್ಮದೇನು ಅಂಥ ಪಾತ್ರ ಏನಿಲ್ಲ, ಎಲ್ಲ ಸ್ನೇಹಿ ವರ್ಗ, ನಮ್ಮ ಅಭಿಮಾನಿಗಳು ಅವರೇ ಎಲ್ಲ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಏನಿಲ್ಲಮ್ಮ, ಏನು ಆಡಂಬರ ಜೀವನ ಬೇಡ, ಹಿಂಗೆ ಜೀವನ ತಳ್ಕೊಂಡು ಹೋಗ್ಬೇಕು, ಎಲ್ಲರ ಮಧ್ಯೆ ಇರಬೇಕು ಅಷ್ಟೇ ನನ್ನ ಅಭಿಪ್ರಾಯ. ನಮಗೆ ಇದು ಏನು ಎಕ್ಸ್ಪೆಕ್ಟೇಷನ್ ಎಲ್ಲ ಅಷ್ಟಿಲ್ಲ.
ಓಕೆ,
ಯಾರಿಗೂ ಏನೋ ಎಲ್ಲರೂ ಒಂದು ಸುಖವಾಗಿ ಎಲ್ಲರೂ ಆರೋಗ್ಯವಾಗಿ ಹೋದ್ರೆ ಅವ್ರ ಜೊತೆಲಿ ನಾವು ಹೋಗೋದು ಅಂತ ಅನ್ಕೋತೀನಿ ಅಷ್ಟೇ. ದೇವರಲ್ಲಿ ಬೇಡ್ಕೊಳೋದೇ ಅಷ್ಟೇ, ಏರೋದು ಬೇಡ, ಇಳಿಯೋದು ಬೇಡ.
thank you sir.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ.
ನನ್ನ ಆತ್ಮೀಯ ಸ್ನೇಹಿತ ಡಿ.ಸಿ ಗಂಗಾಧರೇಗೌಡರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಆರೋಗ್ಯ ಐಶ್ವರ್ಯ ಸಕಲ ಸವಲತ್ತು ಕರುಣಿಸಲಿ ಅಂತ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಆಮೇಲೆ ಅವನದೊಂದು ಒಟ್ಟು ಗುಣ, ಬಡವ್ರ ಬಗ್ಗರಿಗೆ ಉಪಕಾರ ಮಾಡ್ತಾ, ಯಾರಿಗೆ ನೀಡಿ ಏನಾನ ಒಂದು ಕಿಡ್ನಿ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಸಹಾಯ ಮಾಡ್ತಾ, ಮತ್ತು ಯಾರೇ ಬಂದ್ರೂ ಅದಕ್ಕೆ ಅದು ತುಂಬ ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಉಪಕಾರ ಮಾಡ್ಕೊಂಡು ಬರ್ತಾ ಇದ್ದಾನೆ ಇಷ್ಟು ದಿನದವರೆಗೂ. ದೇವರು ಅವನಿಗೆ ಅದು ಇದೇ ಥರ ಮುಂದೆನೂ ಕೂಡ ನಡ್ಸ್ಕೊಂಡು ಹೋಗಲಿ ಅಂತ ಈ ಶುಭ ದಿನದಂದು ನಾವು ಹಾರೈಸ್ತೀವಿ. ಹಾಗೆ ಅವನಿಗೂ ಒಂದು ರಾಜಕೀಯ ಭವಿಷ್ಯ ಅಂತ ಒಂದು ಕಲ್ಪಿಸ್ಬೇಕು. ಹಾಗಾಗಿ ಈ ಸರಿ ಬರುವಂಥ ಜಿಲ್ಲಾ ಪಂಚಾಯತಿ ಆಗಲಿ ಮತ್ತು ಇಲ್ಲ ನಮ್ಮ ನಗರಸಭೆಯಲ್ಲಾಗಲಿ ಒಂದು ರಾಜಕೀಯ ಭವಿಷ್ಯ ಅಂತ ಗುರುತಿಸ್ಬೇಕು. ಜನ ಎಲ್ಲ ಅವನ ಬೆಂಬಲಕ್ಕೆ ಯಾವತ್ತೂ 100ಕ್ಕೆ 100 ಜನ ಬೆಂಬಲ ಇರುತ್ತೆ ಅವನಿಗೆ ಅಂತ ಆಶಿಸ್ತಾ ಮುಂದೆ ಅವನು ರಾಜಕೀಯ ಭವಿಷ್ಯಕ್ಕೂ ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಾವು ಈ ದಿನದಂದು ಆಶಿಸ್ತೀವಿ. ಅವನೇನು ಮಾಡಲಿಲ್ಲ, ಅವನ ಅಭಿಮಾನಿಗಳು ಇದ್ರಲ್ಲ, ಅವ್ರ ಫಾಲೋವರ್ಸು, ಅವ್ರ ಪರವಾಗಿ ಒಂದು DC foundation ಅಂತ ಮಾಡಿ ಆ DC foundation ಪ್ರಕಾರ ಇವತ್ತು ಎಷ್ಟೋ ಜನ ಒಂದೊಂದು ಹೊತ್ತು ಊಟದಕ್ಕೂ ಇಲ್ಲದೇ ಇರೋಂಥ ತುಂಬ ಕಷ್ಟಪಡ್ತಾ ಇರೋಂಥ ಇದ್ದಿದೆ. ಯಾಕಂದರೆ ಆಟೋ ಡ್ರೈವರ್ಸ್ ಇರ್ಬೋದು, ತರಕಾರಿ ಗಾಡಿ ತಳ್ಳೋವಂಥವ್ರು ಇರ್ಬೋದು, ಸಣ್ಣ ಪುಟ್ಟವರು ಯಾರೋ ಇರ್ಬೋದು, ಅವ್ರಿಗೆ ಅವತ್ತು ಒಂದು ದಿವಸದ್ದು ಒಂದು 5 ರೂಪಾಯಿದು ಇದು ಊಟ ಕೊಟ್ಟರೆ ಅವತ್ತು ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಇದರಿಂದ ಅವ್ರು ಯಾರು ಅವ್ರ ಫಾಲೋವರ್ಸ್ ಇದ್ದವರೆಲ್ಲ ಸೇರಿ ಆ DC foundation ಮಾಡವ್ರೆ. ಆ DC foundation ಮುಂದೆ ಬೇರೆ ಬೇರೆ ಉದ್ದೇಶಕ್ಕೂ ಬಳಸ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಆಶಿಸ್ತೀವಿ. ಅಲ್ಲ, ಹೇಳಿದ್ನಲ್ಲ, ಈಗ ಅದೊಂದೇ ಅಲ್ಲ, ಅವನು ಏನು ಕೊರೋನಾ ಬಂತು ಅದೊಂದು ಸಮಾಜ ಸೇವೆ ಮಾಡಬೇಕು ಅನ್ನೋದೇ ಅಲ್ಲ ಅವನ ಧ್ಯೇಯ. ಅವನು ತುಂಬ ತುಂಬ ದಿನದಿಂದ ಯಾರಿಗೆ ಈಗ ಯಾರೋ ಒಬ್ಬರಿಗೆ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ, ಅಂಥವ್ರಿಗೆ ನಾವು ಡಯಾಲಿಸಿಸ್ ಮಾಡಬೇಕು, ಅದಕ್ಕೆ ಆರ್ಥಿಕ ಸಹಾಯ ಮಾಡೋವಂಥದ್ದು. ಯಾರೋ ಒಬ್ಬರು ಈಗ ಮೊನ್ನೆ ಒಂದು ಬೈಟ್ ನೋಡಿದೆ, ನಮ್ಮ ಜನಶಕ್ತಿ TV ಅವ್ರು ಮಾಡಿದಾಗ ಒಂದು ಲೇಡಿಗೆ ಅವ್ರ ಗಂಡ ತೀರೋದು ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೆ ಅವ್ರಿಗೆ ಹಾಸ್ಪಿಟಲೈಸ್ ಮಾಡಿ ಮತ್ತೆ ಅವರು ತೀರೋದ್ಮೇಲೆ ಅವ್ರಿಗೆ ಇದನ್ನು ನಾವು ಏನು ಅವ್ರನ್ನ ಮಣ್ಣು ಮಾಡೋದಕ್ಕೆ ಸಹ ಆರ್ಥಿಕ ಸಹಾಯ ಮಾಡಿ ಎಲ್ಲ ಮಾಡಿದ್ದಾನೆ ಅವನು. ಇದೊಂದೇ ಅಂತಲ್ಲ, ಯಾವುದೋ ತುಂಬ ಅವನು ಹುಟ್ಟು ಗುಣ ಅದು. ಯಾಕಂದರೆ ನಾವು ಚಿಕ್ಕ ವಯಸ್ಸಿಂದ ಇಬ್ಬರು ಜೊತೆಗೆ ಆಡಿ ನಿಲ್ಲಿತಾ ಬಂದಿದ್ದೀವಿ. ಅವ್ರ ಹುಟ್ಟು ಗುಣ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮದೊಂದೆಲ್ಲ ಟ್ರೂಪ್ ಇದೆ, ನಾವೆಲ್ಲರೂ ಅದೇ ಥರನೇ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಅವನು ಉನ್ನತ ಸ್ಥಾನದಲ್ಲಿ ಇದ್ದಾನೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ತಾನು ನೋವಾ ನುಂಗಿ ಜೀವ ನೀಡೋ ಮಗ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ. ಬಾಗುವುದು ಭರಸಿಡಿಲು ಎದುರುಗಡೆ ನೀನಿರಲು, ಧೈರ್ಯದ ಮುಗಿಲು ನೀನೆ ಕೇಳು. ಅಲೆಗೆ ಎದೆಯ ಕೊಟ್ಟು ನಿಲ್ತಾನೆ, ಇವನ ಹೆಸರ ಗುರುತಿಡುವನು ಆ ಶಿವನೇ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಹತ್ತೂರು ಹೇಳೋ ನಿಂಚರಿತೆ, ನಾವ್ ಹಾಡೋ ಹಾಡಯ್ಯ.